Hi hello friends, welcome back to my YouTube channel. ನಾನು ನಿಮ್ಮ ರೂಪಾ ಸುರೇಶ್. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿರ್ತೀರಾ ಅಂತ ಹೇಳಿ ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ನನ್ನ ಇವತ್ತಿನ ವ್ಲಾಗ್ ಏನಂತ ಹೇಳಿದ್ರೆ, ನಾವು ಅಮಾವಾಸ್ಯೆ ದಿವಸ ಗೌಡಗೆರೆಗೆ ಹೋಗಿದ್ವಿ, ಅದರದ್ದು ವ್ಲಾಗ್ ಮಾಡ್ತಾಯಿದ್ದೆ. ಹಾಗೆಯೇ ಅದ್ರ ಹಿಂದಿನ ದಿವಸ ನಾನು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೆ, ಅದನ್ನು ಕೂಡ ವೀಡಿಯೋ ಮಾಡ್ಕೊಂಡಿದ್ದೆ. ಸೊ ಅದನ್ನು ಇಲ್ಲಿ ಫಾಸ್ಟ್ ಮೂಮೆಂಟಲ್ಲಿ ತೋರಿಸ್ತಾ ಇದ್ದೀನಿ. ಸೊ ನಾವು ಎಲ್ಲಾದರೂ ಹೊರಗಡೆ ಹೋಗಬೇಕು ಅಂತ ಅಂದ್ಕೊಂಡಾಗ ಅಥವಾ ಬೆಳಗ್ಗೆ ಬೆಳಗ್ಗೆನೇ ಪೂಜೆ ಮಾಡಬೇಕು ಅಂತ ಅಂದ್ಕೊಂಡಾಗ ಇದೇ ರೀತಿ ಹಿಂದಿನ ದಿವಸನೇ ನಾವು ಎಲ್ಲದನ್ನು ರೆಡಿ ಮಾಡಿಕೊಂಡು ಇಟ್ಕೊಂಡಿದ್ರೆ ಬೇಗ ಬೇಗ ಪೂಜೆನ ಮಾಡ್ಕೊಳ್ಬೋದು. ಅದಕ್ಕೋಸ್ಕರ ನಾನು ಇಲ್ಲಿ ಹಿಂದಿನ ದಿವಸನೇ ದೇವ್ರ ಮನೆಯೆಲ್ಲ ಗೋಡೆಗಳೆಲ್ಲ ಒರೆಸ್ಕೊಂಡು, ದೇವ್ರ ಫೋಟೋಗಳನ್ನು ಕೂಡ ಎಲ್ಲದನ್ನು ಒರೆಸ್ಬಿಟ್ಟು, ದೀಪಗಳೆಲ್ಲ ತೊಳೆದಿಟ್ಕೊಂಡು, ಹಾಗೆ ವಿಭೂತಿ ಅರಿಶಿನ ಕುಂಕುಮ ಕೂಡ ಹಚ್ಚಿ ಇಟ್ಬಿಡ್ತಾಯಿದ್ದೀನಿ. ಯಾಕಂದರೆ ಅದೇ ನಾನು ಆಗಲೇ ಹೇಳ್ದಂಗೆ ಬೆಳಗ್ಗೆನೇ ನಾವು ಬೇಗ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಸೊ ಟೈಮ್ ಆಗಿಬಿಡುತ್ತೆ ಬೆಳಗ್ಗೆನೇ ಅಂತ ಹೇಳಿದ್ರೆ ಈಗಲೇ ಎಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತೇಳಿ ಹಿಂದಿನ ದಿನವೇ ರೆಡಿ ಮಾಡ್ಕೊತಾ ಇದ್ದೀನಿ. ಸೊ ಅದಕ್ಕಿಂತ ಮುಂಚೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ನ ಮಾಡಿಕೊಂಡು ನೋಡಿ. ಹಾಗೆಯೇ ನಾನು ಇವತ್ತು ಅಪ್ಲೋಡ್ ಮಾಡುವಂಥ ಒಂದು ವೀಡಿಯೋ ನಿಮಗೇನಾದರೂ ಸ್ವಲ್ಪನಾದರೂ ಇಷ್ಟ ಆಯಿತು ಅಂದರೆ ಒಂದು ಪುಟ್ಟ ಲೈಕನ್ನು ಕೊಡೋದನ್ನು ಮರಿಬೇಡಿ. ಹಾಗೆಯೇ ನನ್ನ ವೀಡಿಯೋದಲ್ಲಿ ಅಥವಾ ನಾನು ಮಾತಾಡಿರೋದ್ರಲ್ಲಿ ಏನಾದರೂ ಮಿಸ್ಟೇಕ್ಸ್ ಇತ್ತಂತ ಹೇಳಿದ್ರೆ ಕಮೆಂಟ್ನ ಮುಖಾಂತರ ತಿಳಿಸಿ ಅಂತ ಹೇಳ್ತಾ ನಾನು ನನ್ನ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಾನು ಶನಿವಾರನೇ ಆಗಲೇ ಹೇಳ್ತಾ ಇದ್ದಂಗೆ ದೇವ್ರ ಮನೆಯೆಲ್ಲ ರೆಡಿ ಮಾಡಿಕೊಂಡೆ. ಒಂದು 7 o'clock ತನಕ ಎಲ್ಲ ಕ್ಲೀನಿಂಗ್ ಮಾಡ್ಕೊಳ್ಳೋದೆಲ್ಲ ಆಯಿತು. ಆಗಿದ್ಮೇಲೆ ಮತ್ತೆ ಅಡುಗೆ ಮಾಡಿ ಅಪ್ಪಂಗೆ ಶೋಭಂಗೆ ಊಟಕ್ಕೆ ಬಡಿಸಿ, ನಾನು ರೇಖಾ ಎಲ್ಲ ಅಮ್ಮಂಗೆ ಡ್ರೆಸ್ಸಿಂಗ್ ಎಲ್ಲ ಮುಗಿಸ್ಕೊಂಡು ಬರೋಷ್ಟೊತ್ತಿಗೆ 9:30 ಆಯಿತು. ಮತ್ತು ನಾವು ಊಟ ಮಾಡಿ ಮತ್ತು ಪಾತ್ರೆ ಎಲ್ಲ ತೊಳೆದು ಎತ್ತಿಡೋ ಅಷ್ಟೊತ್ತಿಗೆ 11 o'clock ಆಗೋಯಿತು. ಸೊ 11 o'clock ಮಲ್ಕೊಂಡು ಮತ್ತೆ ಮಾರ್ನಿಂಗ್ 3:30ಗೆಲ್ಲ ನಾನು ಎದ್ದೆ. ಗುಡ್ ಮಾರ್ನಿಂಗ್ ಎಲ್ಲರಿಗೂ. 3:30ಗೆ ನಾನು ಇವತ್ತು ಎದ್ದೆ. 3:30ಗೆ ಎದ್ಬಿಟ್ಟು ಇನ್ನೊಂದು ಸಲ ಕಸ ಎಲ್ಲ ಗುಡಿಸ್ಕೊಂಡು ಮನೆಯೆಲ್ಲ ಒರೆಸ್ಕೊಂಡೆ. ಅಂದರೆ ನಿನ್ನೆ ಹಿಂದಿನ ದಿವಸನೇ ಒರೆಸಿದ್ದೆ, ಆದರೂ ಕೂಡ ನನಗೆ ಸಮಾಧಾನ ಅನಿಸಲ್ಲ, ಮತ್ತೆ ಏನಾದರೂ ಗಲೀಜು ಅಂಟಿರುತ್ತೆ, ಮಲ್ಕೊಂಡಿರ್ತೀವಿ ಎಲ್ಲ ಮಾಡಿರ್ತೀವಲ್ಲ. ಸೊ ಅದಕ್ಕೋಸ್ಕರ ನಾನು ಇನ್ನೊಂದು ಸಲ ಎದ್ಬಿಟ್ಟು ಕಸ ಎಲ್ಲ ಹೊಡೆದು ಮನೆಯೆಲ್ಲ ಒರೆಸ್ಕೊಂಡು ಇವಾಗ ಮೇಯ್ನ್ ಡೋರ್ ಏನಿದೆಯಲ್ಲ ಅದಕ್ಕೆ ತೊಳೆದ್ಬಿಟ್ಟು ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ರಂಗೋಲಿನ ಹಾಕ್ಕೊತಾ ಇದ್ದೀನಿ. ಸೊ ಇವತ್ತು ಒಂದು ಪುಟಾಣಿ ರಂಗೋಲಿನ ಹಾಕ್ತೀನಿ. ನನಗೆ ಅಷ್ಟೊಂದು ದೊಡ್ಡದಾಗೆಲ್ಲ ಹಾಕಬೇಕು ರಂಗೋಲಿನ ಅಂದರೆ ಇಷ್ಟ, ಬಟ್ ನಮ್ಮದು ಸ್ವಲ್ಪ ಹಿಂದೆಗಡೆ ಮನೆ, ಹಾಗಾಗಿ ಅಷ್ಟೊಂದು ದೊಡ್ಡದಾಗೇನು ರಂಗೋಲಿಗಳೆಲ್ಲ ಹಾಕಲ್ಲ ನಾವು. ಬಣ್ಣದಲ್ಲೇ ಬಿಟ್ಬಿಟ್ಟಿದ್ದೀವಿ. ಆದರೆ ಹೊಸಲಿಗೆ ಮಾತ್ರ ಹಾಗೆ ಬಿಟ್ಕೊಂಡಿದ್ವಿ. ಸೊ ಅಲ್ಲಿಗೆ ಮಾತ್ರ ನಾವು ರಂಗೋಲಿ ಹಾಕೋದಷ್ಟೇ. ಇನ್ನು ಸ್ವಲ್ಪ ಕೆಳಗಡೆ ಹೋದರೆ ಅಲ್ಲಿ ಬಣ್ಣದಲ್ಲೆಲ್ಲ ಬಿಟ್ಬಿಟ್ಟಿದ್ದೀವಿ. ಹಂಗಾಗಿ ನಾವೇನು ಜಾಸ್ತಿ ರಂಗೋಲಿ ಎಲ್ಲ ಹಾಕಕ್ಕೆ ಹೋಗಲ್ಲ. ಸೊ ಪುಟಾಣಿ ಒಂದು ರಂಗೋಲಿನ ಹಾಕಿದೆ, ಟೈಮು ಕೂಡ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು. ಸೊ ನಾನಿವತ್ತು ಬಿಡಿಸಿದಂಥ ರಂಗೋಲಿ ಹೆಂಗಿತ್ತು ಅಂತ ಹೇಳಿ ಕಮೆಂಟ್ನ ಮುಖಾಂತರ ತಿಳಿಸಿ. ಸೊ ಇದಿಷ್ಟು ರೆಡಿ ಮಾಡ್ಕೊಂಡಾಗಿದ್ಮೇಲೆ ತುಳಸಿ ಗಿಡಕ್ಕೂ ಕೂಡ ಅರಿಶಿನ ಕುಂಕುಮ ಹಚ್ಚಿ ಹೂವೆಲ್ಲ ಇಟ್ಟು ಹೊರಗಡೆ ಕೆಲಸ ಮುಗಿಸ್ಕೊಂಡು ಇವಾಗ ನಾನು ದೇವ್ರ ಮನೆಗೆ ಹೋಗ್ತಾಯಿದ್ದೀನಿ. ಸೊ ಹಿಂದಿನ ದಿನವೇ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿರೋದ್ರಿಂದ ಇವತ್ತೇನು ಅಷ್ಟು ಕೆಲಸ ಇರಲ್ಲ ದೇವ್ರ ಮನೇಲಿ. ಜಸ್ಟು ಫೋಟೋಗಳಿಗೆಲ್ಲ ಹೂವನ್ನ ಮುಡಿಸಿ ದೀಪಕ್ಕೆ ಎಣ್ಣೆ ಹಾಕಿ ದೀಪ ಹಚ್ಚೋದಷ್ಟೇ ಕೆಲಸ ಇರುತ್ತೆ. ಸೊ ಇಲ್ಲಿ ನಾನು ಇವತ್ತು ಕಾಯಿ ಕಳಸ ಏನೂ ಇಡ್ತಾ ಇಲ್ಲ, ನಾನು ಅಮ್ಮನ ಮನೆಯಲ್ಲಿ ಪೂಜೆ ಮಾಡ್ತಾ ಇರೋದು ಇದು. ಹಾಗಾಗಿ ಅಮ್ಮನ ಮನೆಯಲ್ಲಿ ಆ ಪದ್ಧತಿ ಇಲ್ಲ, ಕಾಯಿ ಕಳಸ ಇಡೋ ಪದ್ಧತಿ ಇಲ್ಲ, ಬರೀ ಎಲೆ ಕಳಸ ಅಷ್ಟೇ ಇಡೋದು. ಸೊ ಅದು ಅಮ್ಮ ಹೆಂಗೆ ಮಾಡ್ತಿದ್ರೋ ಆ ರೀತಿ ಪೂಜೆ ಅಷ್ಟೇ ನಾನು ಮಾಡ್ತಾಯಿದ್ದೀನಿ. ನಮ್ಮ ಮನೆಯಲ್ಲಾದರೆ, ಅಂದರೆ ನನ್ನ ಹಸ್ಬೆಂಡ್ ಮನೆಯಲ್ಲಾದರೆ ಆ ರೀತಿ ಮಾಡ್ತೀವಿ ನಾವು. ಕಾಯಿ ಕಳಸನ ಇಟ್ಟು ಅದ್ರ ಮುಂದೆ ಎರಡು ಜೋಡಿ ದೀಪಗಳನ್ನ ಹಚ್ಚಿ, ಎರಡು ಜೋಡಿ ದೀಪಗಳನ್ನ ಸೇರೋ ಹಾಗೆ ಅರಿಶಿನ ಕೊಂಬದಿಂದ ಹಳದಿ ದಾರವನ್ನು ಕಟ್ಟಿ ಅದು ಅದು ಆ ಥರ ಇಟ್ಟು ನಾವು ವ್ರತನ ಮಾಡ್ತೀವಿ. ಇಲ್ಲಿ ಅಮ್ಮನ ಮನೆಯಲ್ಲಿ ಆ ರೀತಿ ಏನೂ ಪದ್ಧತಿ ಇಲ್ಲ. ಹಂಗಾಗಿ ಅಮ್ಮನ ಮನೆಯಲ್ಲಿ ಅಮ್ಮ ಹೆಂಗೆ ಮಾಡ್ತಿದ್ರೋ ಆ ರೀತಿ ಅಷ್ಟೇ ನಾನು ಪೂಜೆನ ಮಾಡ್ತಾಯಿದ್ದೀನಿ. ನಮ್ಮ ಮನೆಯಲ್ಲಾಗಿದ್ದರೆ ವ್ರತ ಎಲ್ಲ ಮಾಡ್ತಾಯಿದ್ವಿ, ಆ ರೀತಿ ಕಳಸ ಎಲ್ಲ ಇಟ್ಟು ವ್ರತ ಮಾಡ್ತಾಯಿದ್ವಿ. ಸೊ ಹಸ್ಬೆಂಡ್ ಕೂಡ ಇವತ್ತು ಬರೋಕ್ಕಾಗಲ್ಲ ಅಂತ ಹೇಳಿದರು. ಹಾಗಾಗಿ ನಾನು ನಾರ್ಮಲಾಗಿ ಅಮ್ಮ ಯಾವ ರೀತಿ ಪೂಜೆ ಮಾಡ್ತಿದ್ರೋ ಆ ರೀತಿಯೇ ಪೂಜೆ ಮಾಡಿ ಮುಗಿಸ್ದೆ. ನೈವೇದ್ಯಕ್ಕೆ ಹಣ್ಣು ಸಕ್ಕರೆ ಅಷ್ಟೇ ಇಟ್ಟಿದ್ದೆ. ಸೊ ನೈವೇದ್ಯ ಎಲ್ಲ ಮುಗಿಸ್ಬಿಟ್ಟು ಇವಾಗ ನಾವು ದೇವಸ್ಥಾನಕ್ಕೆ ಹೋಗಲಿಕ್ಕೆ ಹೊರಡ್ತಾ ಇದ್ವಿ, ನಾನು ಮತ್ತು ಅಪ್ಪ ಇಬ್ಬರು. 5 ಗಂಟೆಗೆ ನಂದು ಪೂಜೆ ಎಲ್ಲ ಮುಗೀತು. ಮತ್ತು ರೆಡಿಯಾಗಿ 5:15ಕ್ಕೆ ನಮಗೆ ಬಸ್ಸಿದೆ, ಹಾಗಾಗಿ ಹೊರಟ್ವಿ. ಹೊರಟು ಫಸ್ಟು ನಾವು ಯಾವುದೇ ದೇವಸ್ಥಾನಕ್ಕೆ ಹೋಗ್ಬೇಕಂದ್ರೂ ಮನೆ ದೇವರ ಪೂಜೆನ ಮಾಡಬೇಕು, ಮತ್ತು ಊರು ಗ್ರಾಮ ದೇವತೆಗೆ ಪೂಜೆ ಮಾಡಬೇಕು ಅಂತ ಹೇಳ್ತಾರೆ. ಹಂಗಾಗಿ ನಾವು ಮನೆಯಲ್ಲಿ ಪೂಜೆ ಮಾಡಾಯಿತು. ಸೊ ನಮ್ಮೂರಲ್ಲಿರುವಂಥ ದೇವಸ್ಥಾನಕ್ಕೂ ಕೂಡ ಕೈ ಮುಗಿದ್ಬಿಟ್ಟು ಪ್ರದಕ್ಷಿಣೆ ಬಂದುಬಿಟ್ಟು ಅಲ್ಲಿಂದ ಬಂದು ಬಸ್ ಹತ್ಕೊಂಡ್ವಿ. 5:15ಕ್ಕೆ ಹೊರಡೋದು ಬಸ್ಸು. ಸೊ ಬಂದು ಕುತ್ಕೊಂಡ್ವಿ, ಟಿಕೆಟೆಲ್ಲ ಇಶ್ಯೂ ಆದಮೇಲೆ ಸಿಟಿಗೆ ಹೊರಟ್ವಿ. ನಾವು ಇಲ್ಲಿಂದ 5:15ಕ್ಕೆ ಬಸ್ ಬಿಟ್ಟಿದ್ದು. ನಾವು ಸಿಟಿಗೆ ಹೋಗೋ ಅಷ್ಟೊತ್ತಿಗೆ 6:45ಆಯಿತು, ಸಾರಿ 5:45ಆಯಿತು. ಸಿಟಿಗೆ ಹೋಗೋ ಅಷ್ಟೊತ್ತಿಗೆ ಒಂದು 20 ಮಿನಿಟ್ಸ್ ತೊಗೊತಾರೆ. ನಾವಲ್ಲಿ ಆರ್ ಗೇಟ್ ಅಂತ ಇರುತ್ತೆ ನಮಗೆ, ಅಲ್ಲಿ ಇಳ್ಕೊಂಡ್ವಿ. ಅಲ್ಲಿಂದ ಸಬರ್ ಬಸ್ ಸ್ಟಾಪ್ ತನಕ ವಾಕಬಲ್ ಡಿಸ್ಟೆನ್ಸ್ ಇದೆ. ಸೊ ಸ್ವಲ್ಪ ನಡ್ಕೊತ ಹೋದ್ವಿ. ಹೋಗಿ ನಮಗೆ ಹೋಗಿದ ತಕ್ಷಣವೇ ಬಸ್ಸು ಸಿಕ್ತು. ಡೈರೆಕ್ಟು ಗೌಡಗೆರೆಗೇ ಬಸ್ ಸಿಕ್ತು. ನಾವು ಜಾಸ್ತಿ ವೆಯ್ಟ್ ಮಾಡಲಿಲ್ಲ, ಮತ್ತು ಹತ್ತಿ ಇಳಿಯೋ ಕೆಲಸ ಕೂಡ ಇರಲಿಲ್ಲ. ಮೈಸೂರಿಂದ ಡೈರೆಕ್ಟು ದೇವಸ್ಥಾನಕ್ಕೇ ಬಸ್ಸು ಸಿಕ್ತು.
ಸೊ ಇಲ್ಲಿ ನಾವು 6:15ಕ್ಕೆ ಬಸ್ ಬಿಟ್ಟಿದ್ದು, 8:10ಕ್ಕೆ ಗೌಡಗೆರೆಗೆ ಹೋದರು. ಸೊ 2 ಅವರ್ ಟೈಮ್ ತೊಗೊಂಡ್ರು ಅಷ್ಟೇ. ಅಲ್ಲಿ ಅವರು ಬಸ್ಸು ನಿಲ್ಲಿಸಿದ್ದು ಸ್ಟಾಪಿಗೂ ದೇವಸ್ಥಾನಕ್ಕೂ ಹೆಚ್ಚು ಕಡಿಮೆ 1 ಕಿಲೋಮೀಟರ್ ಡಿಸ್ಟೆನ್ಸ್ ಇದೆ. ಅಲ್ಲಿ ಬಸ್ ನಿಲ್ಲಿಸಿದ್ದು. ಅಲ್ಲಿಂದ ಸ್ವಲ್ಪ ನಡ್ಕೊತಾ ಹೋದ್ವಿ. ನಡ್ಕೊಂಡು ಹೋಗುವಾಗ ನೋಡಿದರೆ ಅಲ್ಲಿ ತುಂಬಾ ವೆಹಿಕಲ್ಸ್ ಇತ್ತು. ಅಷ್ಟೊತ್ತಿಗಾಗ್ಲೇ 8 ಗಂಟೆ ನಾವು ಅಲ್ಲಿಗೆ ಹೋಗಿದ್ದಾಗ 8 ಗಂಟೆಗೆ ಅಷ್ಟೊಂದು ವೆಹಿಕಲ್ಸ್ ಇತ್ತು, ಅಷ್ಟೊಂದು ಪಾರ್ಕಿಂಗ್ಸ್ ಮಾಡಿದ್ರು ಅಂದರೆ ಎಷ್ಟು ಜನ ಇರ್ತಾರೋ ಅಂತ ಅಂದ್ಕೊಂಡ್ವಿ. ಅಲ್ಲಿ ಬಂದು ಕ್ಯೂ ನಿಂತ್ಕೊಂಡ್ವಿ. ಕ್ಯೂ ನಿಂತ್ಕೊಂಡ್ರೆ ಜಿಗ್ಜ್ಯಾಗ್ ಶೇಪಲ್ಲಿ 12 ಲೈನ್ ಆಗೋ ಥರ ಎರಡು ಕಡೆ ಕ್ಯೂನ ಮಾಡಿದರು. ಸೊ 12 12 24 ಲೈನ್ಗಳನ್ನು ಮುಗಿಸ್ಕೊಂಡು ನಾವು ಈ ಪ್ಲೇಸಿಗೆ ಬಂದು ತಲುಪಿದ್ವಿ. ಇಲ್ಲಿಂದ ಸ್ವಲ್ಪ ಮುಂದೆ ಹೋದರೆ ನಮಗೆ ನವಗ್ರಹ ಸಿಗತ್ತೆ ಫಸ್ಟು. ಅಲ್ಲಿ ನಮಸ್ಕಾರ ಮಾಡಿಕೊಂಡು ಸ್ವಲ್ಪ ಮುಂದೆ ಹೋದರೆ ಗಣೇಶ ಸಿಗತ್ತೆ. ಇಲ್ಲಿಂದನೇ ಫಸ್ಟ್ ನಮಗೆ ಕ್ಯೂ ಸ್ಟಾರ್ಟ್ ಆಗೋದು ಅಂತ ಹೇಳ್ಬೋದು. ನಾರ್ಮಲ್ ಡೇಸಲ್ಲಿ ಬಂದಾಗ ಇಲ್ಲಿಂದ ಕ್ಯೂ ಶುರುವಾಗತ್ತೆ. ಇವಾಗ ತುಂಬ ಜನ ಇದ್ದಿದ್ದರಿಂದ ಅಷ್ಟೊಂದು ಕ್ಯೂನ ನಾವು ಬಳಸ್ಕೊಂಡು ಬಂದ್ವಿ. ಇಲ್ಲಿ ಗಣೇಶನ ವಿಗ್ರಹ ಇತ್ತು, ಅಲ್ಲಿಗೂ ಕೂಡ ನಮಸ್ಕಾರ ಮಾಡಿಕೊಂಡು ನಾವು ಇನ್ನೂ ಸ್ವಲ್ಪ ಮುಂದೆ ಹಾಗೆ ಹೋಗ್ತಾಯಿದ್ರೆ ಅಲ್ಲಿ ತ್ರಿಪುರಾಂಬ ಮಂದಿರ ಕೂಡ ಸಿಗುತ್ತೆ. ಸೊ ಅಲ್ಲಿ ದೇವಿಗೂ ಕೂಡ ಕೈನ ಮುಗಿದ್ಬಿಟ್ಟು ಇನ್ನೂ ಒಂದು ಸ್ವಲ್ಪ ಮುಂದೆ ಹಾಗೆ ಹೋಗ್ತಾ ಇದ್ದೀವಿ ಅಂತ ಹೇಳಿದ್ರೆ ಅಲ್ಲಿ ಒಂದು ನವಗ್ರಹ ಕಲ್ಲನ್ನು ಸ್ಥಾಪನೆ ಮಾಡಿದ್ದಾರೆ, ಅದು ಸಿಗುತ್ತೆ. ಅಲ್ಲಿಗೂ ನಮಸ್ಕಾರ ಮಾಡಿಕೊಂಡು ನಾವು ಅಲ್ಲಿಂದ ಸ್ವಲ್ಪ ಮುಂದೆ ಹೋದರೆ ಶಿವಂದು ವಿಗ್ರಹ ಇದೆ. ಸೊ ಶಿವಂಗೂ ಕೂಡ ನಮಸ್ಕಾರ ಮಾಡಿಕೊಂಡು ಅಲ್ಲಿಂದನೇ ಗರ್ಭಗುಡಿಗೆ ಹೋಗೋದಕ್ಕೆ ಕ್ಯೂ ಮಾಡಿದ್ದಾರೆ. ಬಟ್ ಇವತ್ತು ಅಮಾವಾಸ್ಯೆ ಆಗಿದ್ದರಿಂದ ತುಂಬ ರಶ್ ಇದ್ದಿದ್ದರಿಂದ ಅಲ್ಲಿ ಕೂಡ ನಾವು ಬಳಸ್ಕೊಂಡು ಬರಬೇಕಾಗಿತ್ತು. ಅಲ್ಲೂ ಒಂದು 12 ರೌಂಡ್ ಆಗೋಷ್ಟು ಕ್ಯೂನ ರೆಡಿ ಮಾಡಿದರು. ಸೊ ಅಲ್ಲಿ ಎಲ್ಲ ಬಳಸ್ಕೊಂಡು ಕೊನೆಗೆ ನಾವು ಗರ್ಭಗುಡಿಗೆ ಬಂದ್ವಿ. ಸೊ ಗರ್ಭಗುಡಿಗೆ ಬಂದಮೇಲೆ ಅಲ್ಲಿ ತಾಯಿನ ನೋಡಿ ಅಂತೂ ನನಗೆ ಏನೋ ಹೇಳ್ತಾರಲ್ಲ, ರೋಮಾಂಚನ ಆಯಿತು ಅಂತ ಹಂಗೆ ನಾನು ತುಂಬ ಹತ್ರದಿಂದ ನೋಡಿದೆ, ತುಂಬ ಚೆನ್ನಾಗಿ ನೋಡೋದಕ್ಕೆ ಸಿಕ್ತು ತಾಯಿನ. ತುಂಬ ಖುಷಿಯಾಯಿತು ನನಗಂತೂ ಬಂದಿದ್ದಕ್ಕೂ ಇವತ್ತು ಸಾರ್ಥಕ ಆಯ್ತಪ್ಪ ಅಂತ ಅನ್ನಿಸ್ತು. ಹತ್ರದಿಂದ ದೇವಿನ ನಿಂತ್ಕೊಂಡು ನೋಡಿದೆ. ನಾನು ವಿಡಿಯೋ ಮಾಡೋದಕ್ಕೂ ಟ್ರೈ ಮಾಡಿದೆ, ಸುಮ್ಮನೆ ಹಂಗೆ ಫೋನ್ ಆನ್ ಇಟ್ಕೊಂಡಿದ್ದೆ, ನೋಡೋಣ ಸಾಧ್ಯ ಆದರೆ ವಿಡಿಯೋ ಮಾಡೋಣ ಅಂತ ಹೇಳ್ಬಿಟ್ಟು. ಬಟ್ ತಾಯಿ ವಿಗ್ರಹನ ನನಗೆ ಕರೆಕ್ಟಾಗಿ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಬಟ್ ಅಲ್ಲಿ ಡೆಕೋರೇಟ್ ಏನು ಮಾಡಿದರು ಅದನ್ನೆಲ್ಲ ವಿಡಿಯೋ ಮಾಡೋಕ್ಕಾಯಿತು. ನನಗೆ ದರ್ಶನ ಅಂತೂ ತುಂಬಾ ಚೆನ್ನಾಗಾಯಿತು, ನನಗಂತೂ ತುಂಬ ಖುಷಿ ಆಯಿತು. ಚಾಮುಂಡಿ ಬೆಟ್ಟದಲ್ಲಿ ನೋಡಿದಾಗ ಎಷ್ಟು ಖುಷಿ ಅನ್ನಿಸ್ತೋ ಇಲ್ಲಿ ನೋಡಿನೂ ಕೂಡ ನನಗೆ ಅಷ್ಟೇ ತುಂಬಾ ಖುಷಿ ಆಯಿತು. ಸೊ ಅಲ್ಲಿ ತಾಯಿ ದರ್ಶನ ಮಾಡಿಕೊಂಡು ನಾವು ಸ್ವಲ್ಪ ಮುಂದೆ ಬಂದರೆ ಅಲ್ಲಿಂದ ನಮಗೆ ಇನ್ನು ಎಲ್ಲ ದೇವ್ರುಗಳನ್ನ ನೋಡೋದಕ್ಕೆ ಸಿಗುತ್ತೆ. ಅಂದರೆ ಪಂಚಲೋಹಗಳಿಂದ ನಿರ್ಮಿತವಾಗಿರುವ ಚಾಮುಂಡೇಶ್ವರಿ ತಾಯಿ ವಿಗ್ರಹ ಏನಿದೆ ಅದನ್ನು ನಾವು ಹತ್ರದಿಂದ ನೋಡ್ಬೋದು. ತುಂಬ ಅಂದರೆ ತುಂಬ ನನಗಂತೂ ಖುಷಿಯಾಯಿತು. ಏನಂತ ಹೇಳಿದ್ರೆ ನಾನು ಒಂದಷ್ಟು ವಿಷಯಗಳನ್ನ ತಿಳ್ಕೊಳ್ಳೋದಕ್ಕೆ ಪ್ರಯತ್ನ ಪಟ್ಟೆ. ಹಂಗೆ ತಿಳ್ಕೊಂಡೆ ಕೂಡ. ಒಬ್ಬೊಬ್ರನ್ನ ಕೇಳಿ, ಅಲ್ಲಿ ಅರ್ಚಕರು ಇರ್ಬೋದು, ಅಲ್ಲಿ ಕೆಲಸ ಎಲ್ಲ ಮಾಡ್ತಾಯಿದ್ರಲ್ವ, ಅವರನ್ನೆಲ್ಲ ಒಂದಷ್ಟು ವಿಚಾರಿಸ್ದೆ, ಇಲ್ಲಿ ಮಹಿಮೆ ಏನು ಎತ್ತ ಅಂತ ಹೇಳ್ಬಿಟ್ಟು. ಆವಾಗ ಅವರು ಹೇಳ್ತಾಯಿದ್ರು, ಚಾಮುಂಡಿ ಬೆಟ್ಟದಲ್ಲಿರುವಂಥ ಚಾಮುಂಡಿ ತಾಯಿ ಎಷ್ಟು ಪ್ರಸನ್ನಳೋ, ಎಷ್ಟು ಶಕ್ತಿಯುತಳೋ ಅಷ್ಟೇ ಶಕ್ತಿ ಈ ತಾಯಿಯಲ್ಲೂ ಕೂಡ ಇದೆ ಅಂತ ಹೇಳಿ ಹೇಳ್ತಾಯಿದ್ರು. ಅಲ್ಲಿಗೂ ಇಲ್ಲಿಗೂ ಸ್ವಲ್ಪ ನಂಟಿದೆ ಅಂತ ಕೂಡ ಹೇಳಿ ಹೇಳ್ತಾಯಿದ್ರು. ನನಗದು ಅಷ್ಟು ವಿವರಣೆಗಳನ್ನ ಕೊಡೋದಕ್ಕೆ ಬರ್ತಾ ಇಲ್ಲ. ಸೊ ಹಾಗೇನೆ ಪಂಚಲೋಹಗಳಿಂದ ಮಾಡಿರುವಂಥ ತಾಯಿ ವಿಗ್ರಹ ಏನಿದೆ ಅದರ ಪಾದದ ಕೆಳಗಡೆ ಸಪ್ತ ಸಾಗರಗಳ ನೀರನ್ನು ಕೂಡ ಹಾಕಿ ಇಟ್ಟಿದ್ದಾರಂತೆ. ಹಾಗಾಗಿ ನಮಗೆ ನಾವು ಏನೋ ಹಾಗೆಯೇ ತಾಯಿ ಕೈಗಳಿದೆಯಲ್ಲ, ಇಲ್ಲಿ 18 ಕೈಗಳಿಂದ ಮಾಡಿರೋದಂತೆ. ಅಂದರೆ 15 ಶಕ್ತಿ ಪೀಠಗಳಿದೆಯಂತೆ ನಮ್ಮ ಕರ್ನಾಟಕದಲ್ಲಿ. 17 ಶಕ್ತಿ ಪೀಠಗಳಿದೆಯಂತೆ. ಇನ್ನು ಒಂದು ಶಕ್ತಿಪೀಠ ಮಾತ್ರ ಹೊರ ರಾಜ್ಯದಲ್ಲಿ ಇರೋದಂತೆ. ಹಾಗಾಗಿ 18 ಶಕ್ತಿಪೀಠಗಳನ್ನ ನೋಡಿದಾಗ ನಮಗೆ ಏನು ಪುಣ್ಯ ಲಭಿಸುತ್ತೋ ಆ ಪುಣ್ಯ ನಾವು ಇಲ್ಲಿಗೆ ಒಂದು ಸರಿ ಭೇಟಿ ಕೊಟ್ಟರೆ ಆ ಪುಣ್ಯ ಸಿಗುತ್ತೆ ಅಂತ ಹೇಳಿ ಹೇಳ್ತಾಯಿದ್ರು. ಸೊ ತಾಯಿಗೆ ಇಲ್ಲಿ 18 ಕೈಗಳು ಇದೆ ಅಂತ ಹೇಳಿ ಹೇಳಿದ್ರು. ಹಾಗೆಯೇ ತಾಯಿಗೆ ಅಭಿಷೇಕ ಮಾಡ್ತಾರಲ್ಲ, ಅದು ನೀರು ಹೊರಗಡೆ ಬರೋದಕ್ಕೆ ಅಂತೇಳಿ ಕಲ್ಲು ಮಾಡಿದಾರಲ್ವ, ಅಲ್ಲಿ ಕೂಡ ನಾವು ಎಲ್ಲ ಥರದ ಪ್ರಾಣಿ ಪಕ್ಷಿಗಳನ್ನು ನೋಡ್ಬೋದು ಅಂತ ಹೇಳಿ ಹೇಳ್ತಾಯಿದ್ರು. ಅಂದರೆ ಅಲ್ಲಿ ಆನೆ ಮುಖ ಥರ ಕಾಣಿಸುತ್ತೆ, ಹಾಗೆ ಮೊಸಳೆಯ ಹಲ್ಲುಗಳು ಥರ ಕಾಣಿಸುತ್ತೆ. ಅಂದರೆ ನನಗೆ ಅದನ್ನು ವೀಡಿಯೋ ಮಾಡೋಕ್ಕಾಗಲಿಲ್ಲ, ಜನ ರಶ್ ಇದ್ದಿದ್ದರಿಂದ ಅಂತ ಅದನ್ನೆಲ್ಲ ಸ್ವಲ್ಪ ಹೇಳ್ತಾಯಿದ್ರು. ಅದಿದ್ದರೆ ಎಕ್ಸ್ಪ್ಲೈನ್ ಮಾಡೋಕ್ಕೆ ಚೆನ್ನಾಗಿರುತ್ತೇನೋ. ಸೊ ಇದು ತೇರು. ಇವತ್ತು ಅಮಾವಾಸ್ಯೆ ಆಗಿದ್ದರಿಂದ ತೇರು ಎಳಿತಾರಂತೆ, ಹಾಗಾಗಿ ತೇರಿಗೆಲ್ಲ ಅಲಂಕಾರ ಮಾಡ್ತಾಯಿದ್ರು. ಇದು ಮುಂಚೆ ಇದ್ದಂತಹ ಬಸಪ್ಪ. ಬಸಪ್ಪನವ್ರನ್ನಂತೂ ನನಗೆ ನಿಜವಾಗ್ಲೂ ಬಸಪ್ಪನೇ ನಿಂತಿದೆಯೇನೋ ಅನ್ನೋಷ್ಟು ಇದಾಗ್ಬಿಡ್ತು. ಅಷ್ಟು ಚೆನ್ನಾಗಿ ವಿಗ್ರಹನ ಮಾಡಿಸಿದ್ದಾರೆ. ತುಂಬಾ ಖುಷಿ ಆಯಿತು ನನಗಂತೂ ಇಲ್ಲೆಲ್ಲ ನೋಡ್ಬಿಟ್ಟು. ಇವತ್ತು ಕಾಯಿ ಕಟ್ಟುವಂಥ ಅವಕಾಶ ಇರಲಿಲ್ಲ. ಯಾಕಂತ ಹೇಳಿದ್ರೆ ಅಮಾವಾಸ್ಯೆ, ಭೀಮನ ಅಮಾವಾಸ್ಯೆ ಆಗಿದ್ದರಿಂದ ಜನ ತುಂಬಾ ರಶ್ ಇರ್ತಾರೆ, ನೂಕು ನುಗ್ಲಾಗುತ್ತೆ ಅನ್ನೋ ಕಾರಣಕ್ಕೆ ಇವತ್ತು ಯಾರೂ ಕಾಯಿ ಕಟ್ಟೋ ಹಾಗಿಲ್ಲ ಅಂತ ಹೇಳಿ ಹೇಳಿದರು. ಮತ್ತು ಈ ಕಲ್ಲು ಬಂದುಬಿಟ್ಟು ಗರ್ಭಗುಡಿ ಏನಿದೆಯಲ್ಲ ಅದ್ರ ಹಿಂಭಾಗ ಇರುವಂಥದ್ದು. ಇದು ಆಂಜನೇಯನ ವಿಗ್ರಹ. ಇಲ್ಲಿಗೆ ಎಲ್ಲರೂ ಕೂಡ ಕಾಸನ್ನು ಅಂಟಿಸ್ತಾ ಇದ್ರು. ಸೊ ನಾನು ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಕೂಡ ಕಾಸನ್ನು ಅಂಟಿಸ್ತಾ ಇದ್ದೆ. ಅಂದರೆ ನಮ್ಮ ಮನಸ್ಸಲ್ಲಿ ಏನಾದ್ರೂ ನಾವು ಬೇಡ್ಕೊಂಡು ಅದನ್ನು ನಾವು ಅಲ್ಲಿ ಕಲ್ಲಿಗೆ ಅಂಟಿಸಿದಾಗ ಅದು ಕಲ್ಲು ಕಾಸನ್ನು ಅಂಟ್ಕೊಳ್ಳುತ್ತೆ ಅನ್ನೋ ಒಂದು ಇದಕ್ಕೆ. ಸೊ ನಾನು ಕೂಡ ಅಂಟಿಸ್ತಾ ಇದ್ದೆ. ನನ್ನ ಮನಸ್ಸಲ್ಲಿ ಒಂದಷ್ಟು ಬೇಡಿಕೆಗಳನ್ನ ಇಟ್ಕೊಂಡು ನಾನು ಕಾಸನ್ನ ಅಂಟಿಸೋದಕ್ಕೆ ಪ್ರಯತ್ನ ಪಟ್ಟೆ. ಅಂಟ್ಕೊಂತು ಕೂಡ. ಅಲ್ಲಿಂದ ಮುಂದೆ ಬಂದರೆ ನಮಗೆ ಇನ್ನು ಪಂಚಲೋಹದ ತಾಯಿ ಏನಿದೆಯಲ್ಲ ಅಲ್ಲಿ ಪೂಜೆ ಎಲ್ಲ ಮಾಡಿಕೊಡ್ತಾಯಿದ್ರು, ಮತ್ತು ತಾಯ್ತಗಳೆಲ್ಲ ಕೊಡ್ತಾಯಿದ್ರು. ಹಾಗೇನೆ ಇಲ್ಲಿ ಬಸಪ್ಪ, ಇವಾಗಿನ ಬಸಪ್ಪ ಏನಿದೆಯಲ್ಲ ಅದು ಬಿಗ್ ಬಾಸ್ ವರ್ತುಲ್ ಸಂತೋಷ್ ಅವರ ಮನೆಯಿಂದ ತಂದಿರುವಂತಹ ಬಸಪ್ಪ ಅಂತೆ. ಆವಾಗ ಅಂದರೆ ತುಂಬ ಒಂದು 5-6 ವರ್ಷಗಳ ಹಿಂದೆ ಅವರ ಮನೆಯಿಂದ ತಗೊಂಡು ಬಂದು ಇಲ್ಲಿ ದೇವಿಗೆ ಇಟ್ಟಿರೋದಂತೆ. ಅಂದರೆ ಮುಂಚೆ ಇದ್ದ ಬಸಪ್ಪ ಏನು ಐಕ್ಯ ಆಯ್ತಲ್ಲ, ಅದಾಗಿದ ನಂತರ ಹೊರ್ತು ಸಂತೋಷ್ ಅವ್ರ ಮನೆಯಿಂದ ಇನ್ನೊಂದು ಬಸಪ್ಪನ ತಂದು ಇಲ್ಲಿ ತಾಯಿ ಅನುಗ್ರಹಕ್ಕೆ ಇಟ್ಟಿರೋದಂತೆ. ಸೊ ಹೀಗೆ ಒಂದಷ್ಟು ವಿಷಯಗಳನ್ನ ನಾನು ಕಲೆಕ್ಟ್ ಮಾಡೋದಕ್ಕೆ ಪ್ರಯತ್ನ ಪಟ್ಟೆ. ಸೊ ಭೀಮನ ಅಮಾವಾಸ್ಯೆ ಆಗಿದ್ದರಿಂದ ವರ್ಷಕ್ಕೊಂದ್ಸಲ ಈ ರೀತಿ ಜಾತ್ರೆನ ಮಾಡ್ತಾರಂತೆ. ಹಾಗಾಗಿ ಅಲ್ಲಿ ಹಾಲರ್ವಿ ಎಲ್ಲ ತರ್ತಾಯಿದ್ರು. ಸೊ ನೋಡೋದಕ್ಕಂತೂ ತುಂಬಾ ಖುಷಿ ಆಯಿತು ನನಗಂತೂ. ಏನೋ ಹೇಳ್ತಾರಲ್ಲ, ತುಂಬ ಒಂಥರ ಧನ್ಯ ಅಂತ ಅನ್ನಿಸ್ತು, ಒಂಥರ ನೆಮ್ಮದಿ ಫೀಲ್ ಆಗ್ತಾಯಿತ್ತು. ನನಗೆ ವೀಡಿಯೋ ಮಾಡೋದು ಬೇಡ, ಸುಮ್ಮನೆ ಹಾಗೆ ನೋಡ್ತಾ ಇರೋಣ ಅಂತ ಅನ್ನಿಸ್ತಾಯಿತ್ತು. ಬಟ್ ಸ್ವಲ್ಪ ವೀಡಿಯೋ ಮಾಡ್ಕೊಳ್ಳೋಣ ಅಂತ ಹೇಳಿ ವೀಡಿಯೋ ಮಾಡಿಕೊಂಡೆ ಅಷ್ಟೇ. ತುಂಬಾ ಖುಷಿ ಆಯಿತು ಇಲ್ಲಿ ಬಂದು, ನನಗೆ ಒಂಥರ ನೆಮ್ಮದಿ ಸಿಕ್ತು. ಅದು ತಾಯಿನ ಇಲ್ಲಿ ಪಂಚಲೋಹಗಳಿಂದ ನಿರ್ಮಿತವಾಗಿರೋ ತಾಯಿನ ನೋಡ್ತಾ ಇದ್ರಂತೂ ನೆಮ್ಮದಿ ಅಂತ ಅನ್ನಿಸ್ಬಿಡ್ತಾ ಇತ್ತು ನನಗೆ. ನಿಜ ಇಲ್ಲೇ ಏನಾದರೂ ಕೆಲಸ ಮಾಡ್ಕೊಂಡು ಉಳ್ಕೊಂಬಿಡೋಣ ಅಂತ ಅನ್ನೋಷ್ಟು ನೆಮ್ಮದಿ ಫೀಲ್ ಆಗ್ತಾಯಿತ್ತು ನನಗೆ. ತುಂಬಾ ಖುಷಿ ಆಯಿತು ಇಲ್ಲಿ ಬಸಪ್ಪನ ದರ್ಶನ ಮಾಡಿದ್ದಾಗಿರ್ಬೋದು, ಚಾಮುಂಡೇಶ್ವರಿ ದರ್ಶನ ಮಾಡಿದ್ದಾಗಿರ್ಬೋದು, ಎಲ್ಲ ಕೂಡ ತುಂಬಾ ಖುಷಿ ಆಯಿತು. ಮತ್ತು ಅಲ್ಲಿ ಕಲ್ಲಿದೆಯಂತೆ, ಅಂದರೆ ರಾಮ ಸೇತುವೆಗೆ ಇದು ಮಾಡಿದಂಥ ಕಲ್ಲು ತೇಲತ್ತೆ ಅಂತ ಹೇಳಿ ಹೇಳ್ತಾಯಿದ್ರು. ಸೊ ಅದನ್ನು ನೋಡೋಕ್ಕಾಗಲಿಲ್ಲ, ಅಲ್ಲಿ ಗೇಟ್ ಕ್ಲೋಸ್ ಮಾಡಿಬಿಟ್ಟಿದ್ರು. ಮತ್ತು ಅಂಬಾರಿ ಇದೆಯಂತೆ, ಅಂಬಾರಿ ನೋಡಿದ್ವಿ. ಅದು ಪ್ರಪಂಚದಲ್ಲಿ ಎರಡೇ ಅಂಬಾರಿ ಅಂತ ಇರೋದು. ಒಂದು ಮೈಸೂರಲ್ಲಿರುವಂಥ ಅಂಬಾರಿ, ಇನ್ನೊಂದು ಇಲ್ಲಿ ಚಾಮುಂಡಿನ ಹೊತ್ತು ತಿರುಗುವಂಥ ಅಂಬಾರಿ. ಎರಡು ಅಂಬಾರಿಗಳಿದೆಯಂತೆ, ಅದನ್ನು ಕೂಡ ಅಲ್ಲಿ ಕ್ಲೋಸ್ ಮಾಡಿದರು. ಸೊ ಇದನ್ನೆಲ್ಲ ಮುಗಿಸ್ಕೊಂಡು ನಾವು ಪ್ರಸಾದಕ್ಕೆ ಬಂದ್ವಿ. ಪ್ರಸಾದ ಅಂತೂ ದೇವಸ್ಥಾನಗಳಲ್ಲಿ ಕೇಳೋ ಹಾಗೆ ಇಲ್ಲ, ತುಂಬಾ ಟೇಸ್ಟಿಯಾಗಿರುತ್ತೆ. ಸೊ ಪ್ರಸಾದ ತಿಂದ್ವಿ, ಬೆಲ್ಲದನ್ನ ಮತ್ತು ಪಲಾವ್ ಮಾಡಿದರು, ಪ್ರಸಾದ ತಿಂದ್ವಿ. ಅದೆಲ್ಲ ಮುಗಿಸ್ಕೊಂಡು ಪ್ರಸಾದ ಕೂಡ ಅಷ್ಟೇ, ಫಸ್ಟು ಅವರು ದೇವಸ್ಥಾನ ಶುರು ಮಾಡಿದಾಗ ದಿನಕ್ಕೆ ಒಂದು ಸೇರನ್ನು ಹಾಕಿ ಹಾಕಿ ಬೆಲ್ಲದನ್ನವನ್ನು ಮಾಡ್ತಿದ್ರಂತೆ. ಇವಾಗ 1000 ಕ್ವಿಂಟಲ್ಗಳಷ್ಟು ಖಾಲಿ ಆಗುತ್ತಂತೆ. ಅಂದರೆ 24 ಅವರ್ಸ್ ಕೂಡ ಅನ್ನದಾಸೋಹ ಅಲ್ಲಿ ಆಗತ್ತಂತೆ ಅಂತ ಹೇಳಿದ್ರೆ ಹೇಳ್ತಾ ಇದ್ರು ಅವರು ಅಲ್ಲಿ ಒಬ್ಬರು. ನೀವು ಬೇಕಿದ್ದರೆ ಮಧ್ಯರಾತ್ರಿ ಬನ್ನಿ, ಯಾರಿಗೂ ಹೇಳ್ದಿರ ಬನ್ನಿ, 12 ಗಂಟೆ ರಾತ್ರಿಯಲ್ಲಿ ಬಂದರೂ ನಿಮಗೆ ಪ್ರಸಾದ ಸಿಗುತ್ತೆ ಅಂತ ಹೇಳಿ ಹೇಳ್ತಾಯಿದ್ರು. ಸೊ ಇದನ್ನೆಲ್ಲ ನೋಡಿ ನನಗಂತೂ ತುಂಬಾ ಖುಷಿ ಆಯಿತು. ನನಗೆ ಎಷ್ಟು ಸಾಧ್ಯನೋ ಅಷ್ಟು ಅಲ್ಲಿ ಇರೋ ಅಂಥವ್ರನ್ನೆಲ್ಲ ಕೇಳಿ ತಿಳ್ಕೊಂಡೆ. ಅದಾಗಿದ್ಮೇಲೆ ಅಲ್ಲಿ ಮುಂದೆ ಬಂದರೆ ಅಂಗಡಿಗಳಂತೂ ತುಂಬಾ ಇದೆ. ಕೆಲವೊಂದು ಕಡೆ ಏನಾಗ್ಬಿಡುತ್ತೆ ಅಂತ ಹೇಳಿದ್ರೆ ಜಾಸ್ತಿ ರೇಟ್ ಹೇಳ್ತಾರೆ. ಇಲ್ಲಿ ಆ ರೀತಿ ಹಾಕ್ತಾ ಇರಲಿಲ್ಲ, ಅಂದರೆ ರೇಟ್ ತಕ್ಕಂಗೆ ಇಟ್ಕೊಂಡಿದ್ರು. ಎಲ್ಲ ಥರ ಇತ್ತು, ತರಕಾರಿಗಳಿತ್ತು, ಬೊಂಬೆಗಳಿತ್ತು. ನೀವು ಜ್ಯೂಸ್ ಕುಡಿತೀರಾ ಅಂದರೆ ಜ್ಯೂಸ್ ಕುಡಿಬೋದು, ಐಸ್ ಕ್ರೀಮ್ ತಿಂತೀರಾ ಅಂದರೆ ಐಸ್ ಕ್ರೀಮ್ ತಿನ್ಬೋದು, ಪಾನಿಪುರಿ ತಿಂತೀರಾ ಅಂದರೆ ತಿನ್ಬೋದು. ಆ ಹೋಟೆಲ್ ಮಾತ್ರ ಇಲ್ಲ, ಹೋಟೆಲ್ ಒಂದು ಬಿಟ್ಟು ಇನ್ನೆಲ್ಲ ಥರದ್ದು ಇತ್ತು. ಕಾಫಿ ಟೀಗಾಗ್ಬೋದು ಅದೆಲ್ಲ ಇದೆ. ವಸ್ತುಗಳು ನೀವೇನೇ ತೊಗೊಳ್ತೀವಿ ಅಂತ ಹೇಳಿದ್ರು ತೊಗೊಬೋದು. ಸೊ ತುಂಬಾ ಖುಷಿ ಆಯಿತು ನನಗಂತೂ ಇಲ್ಲಿ ಬಂದು. ಸೊಪ್ಪು ಸಹಿತ ಸಿಗ್ತಾಯಿತ್ತು ಗೊತ್ತಾ ಅಲ್ಲಿ, ಒಣಗೊನೆ ಸೊಪ್ಪು ನಮ್ಮ ಹಳ್ಳಿ ಕಡೆ ಎಲ್ಲ ಸಿಗುತ್ತಲ್ವ, ಸೊ ಅದೆಲ್ಲ ಸಿಗ್ತಾಯಿತ್ತು. ಅಂದರೆ ಕಡಿಮೆ ರೇಟಿಗೆ ಸಿಗ್ತಾಯಿತ್ತು. ಸೊ ನಾನು ಸೊಪ್ಪು ಕೂಡ ತೊಗೊಂಬಂದೆ ಅಲ್ಲಿಂದ, ತರಕಾರಿ ಕೂಡ ತೊಗೊಂಬಂದೆ. ಮತ್ತು ನನಗೊಂದಿಷ್ಟು ಐಟಮ್ಸ್ ಏನು ಬೇಕು ಅಂತ ಅನ್ನಿಸ್ತು, ಅದೆಲ್ಲ ತೊಗೊಂಡೆ. ನನಗಂತೂ ತುಂಬಾ ಖುಷಿ ಆಯಿತು. ಅಂದರೆ ನಮಗೆ ಮೈಸೂರಿಂದ ಡೈರೆಕ್ಟು ನಾವು ಗೌಡಗೆರೆಗೆ ಹೋಗಿದ್ದು 70 rupees charge, bus charge 70 rupees ಆಗುತ್ತೆ. ನಮ್ಗೆ ಹೆಣ್ಮಕ್ಳಿಗೆ ಫ್ರೀ ಇದ್ದಿದ್ದರಿಂದ ಫ್ರೀ ಇತ್ತು, ಅಪ್ಪಗೆ ಮಾತ್ರ ಟಿಕೆಟು. ಮತ್ತು ನಾವು ಡೈರೆಕ್ಟು ಗೌಡಗೆರೆಯಲ್ಲಿ ಬಸ್ ಹತ್ತಿ ಮೈಸೂರಿಗೆ ಬಂದು ಇಳಿದ್ವಿ. ನಾವು ಬೆಳಗ್ಗೆ 5 ಗಂಟೆಗೆ ಮನೆ ಬಿಟ್ಟಿದ್ದು, ಮಧ್ಯಾಹ್ನ 2:30 3 ಗಂಟೆಗೆಲ್ಲ ಮನೆ ತಲುಪಿದ್ವಿ. ಸೊ ಇದಿಷ್ಟು ನನಗೆ ಗೌಡಗೆರೆ ಬಗ್ಗೆ ತಿಳಿದಂತಹ ಮಾಹಿತಿ. ಏನಾದರೂ ತಪ್ಪಾಗಿ ಹೇಳಿದರೆ ಕ್ಷಮಿಸಿ.
ಸೊ ಇದನ್ನೆಲ್ಲ ಮುಗಿಸ್ಕೊಂಡು ಮನೆಗೆ ಒಂದು 2 ಓ ಕ್ಲಾಕ್ಗೆಲ್ಲ ಮನೆಗೆ ಬಂದುಬಿಟ್ವಿ. ಸೊ ಮನೆಗೆ ಬಂದು ಸ್ವಲ್ಪ ರೆಸ್ಟ್ ಎಲ್ಲ ಮಾಡಿಕೊಂಡು ಸಂಜೆಗೆ ಶೋಭಾ ಅವ್ರ ಯಜಮಾನ್ರಿಗೆ ಪೂಜೆ ಮಾಡ್ತೀನಿ ಅಂತ ಹೇಳಿ ಎಲ್ಲದನ್ನು ಕೂಡ ರೆಡಿ ಮಾಡ್ಕೊಂಡಿದ್ಲು. ಸೊ ಅವರು ಬಂದಿದ್ದ ತಕ್ಷಣ ಅವರಿಗೆ ಪಾದ ಪೂಜೆ ಎಲ್ಲ ಮಾಡಿಬಿಟ್ಟು ಗಿಫ್ಟ್ ಎಲ್ಲ ತಗೊಂಡ್ಲು. ಇದೆಲ್ಲ ಆಗಿದ್ಮೇಲೆ ಊಟಕ್ಕೆ ಇವತ್ತು ಬರೀ ಅನ್ನ ಸಾಂಬಾರು ಮತ್ತು ಹೆಸರುಬೇಳೆ ಪಾಯಸ ಮಾಡ್ಕೊಂಡಿದ್ವಿ. ಇನ್ನೇನು ಸ್ವೀಟ್ ಮಾಡ್ಲಿಕ್ಕೆ ನಮ್ಮ ಮನೇಲಿ ಯಾರು, ನಾವು ಅಮ್ಮ ತಿನ್ನಲ್ಲ ಅನ್ನೋ ಕಾರಣಕ್ಕೆ ಯಾರೂ ತಿನ್ನಲ್ಲ, ಹಂಗಾಗಿ ಬರೀ ಪಾಯಸ ಒಂದೇ ಮಾಡ್ಕೊಂಡಿದ್ವಿ. ಸೊ ಅಮ್ಮಂಗೆ ರೈಸ್ ತಿನ್ನೋ ಹಂಗಿಲ್ವಲ್ಲ, ಅವರಿಗೋಸ್ಕರ ರವೆ ರೊಟ್ಟಿನ ಮಾಡಿಕೊಟ್ಟೆ. ಸೊ ಇದಿಷ್ಟು ನನ್ನ ಇವತ್ತಿನ ವ್ಲಾಗ್ ಆಗಿತ್ತು. ಸೊ ನಿಮಗೆ ನನ್ನ ಇವತ್ತಿನ ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ಪುಟ್ಟದೊಂದು ಲೈಕನ್ನು ಕೊಡೋದನ್ನು ಮರಿಬೇಡಿ. ಹಾಗೆಯೇ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಿದ್ರು ದಯವಿಟ್ಟು ಸಬ್ಸ್ಕ್ರೈಬ್ನ ಮಾಡಿಕೊಂಡು ನೋಡಿ ಅಂತ ಹೇಳ್ತಾ ನನ್ನ ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you for watching. Thank you friends.